ಇಂದು ನಡೆದ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚುನಾವಣೆಯಲ್ಲಿ ಸರಸ್ವತಿ ಅಶ್ವಥ್ ಅವಿರೋಧ ಆಯ್ಕೆ. ಬೆಂಗಳೂರು ಹೊರ ವಲಯ ಆನೇಕಲ್ ತಾಲೂಕಿನ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸ್ಥಾನಕ್ಕೆ ರತ್ನಮ್ಮನವರು ರಾಜೀನಾಮೆ ಕೊಟ್ಟಿದ್ದರಿಂದ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಕೆಂಪು ದೊಮ್ಮಸಂದ್ರದ ಸರಸ್ವತಿ ಅಶ್ವಥ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು, ಸ್ನೇಹಿತರು, ಅಭಿಮಾನಿಗಳು ಶುಭ ಹಾರೈಸಿದರು. ಇನ್ನು ಚುನಾವಣೆ ಅಧಿಕಾರಿಯಾಗಿ ಸಹಾಯಕ ಕಾರ್ಯಪಾಲಕ ಮುಖ್ಯ ಇಂಜಿನಿಯರ್ ಆದ ವಿಠಲ್ ರವರು ಅಧ್ಯಕ್ಷರ ಚುನಾವಣೆಗೆ ಸರಸ್ವತಿ ಅಶ್ವಥ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆ ಮಾಡಿದರು. ಇನ್ನು ವಣಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಸರಸ್ವತಿ ಅಶ್ವಥ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಗ್ರಾಮ ಪಂಚಾಯಿತಿಯಲ್ಲಿ ಅನೇಕ ಸಮಸ್ಯೆಗಳು ಇವೆ. ಎಲ್ಲ ಸದಸ್ಯರನ್ನ ಒಮ್ಮತದಿಂದ ಸೇರಿಸಿಕೊಂಡು ಪ್ರಾಮಾಣಿಕವಾಗಿ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಯತ್ನ ಪಡುತ್ತೇನೆ. ಹಾಗೆ ಅವಿರೋಧವಾಗಿ ಆಯ್ಕೆ ಮಾಡಿದ ಸದಸ್ಯರಿಗೆ ಹಾಗೂ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಇನ್ನು ಇದೇ ಕಾರ್ಯಕ್ರಮದಲ್ಲಿ ಮಾಜಿ ಅಧ್ಯಕ್ಷರಾದ ಮೆಣಸಿಗನಹಳ್ಳಿ ರಘು, ಚೈತ್ರ ಬಾಬು, ದೇವರಾಜ್, ಶ್ರೀನಿವಾಸ್ ಶ್ರೀನಿವಾಸ ರೆಡ್ಡಿ, ಸದಸ್ಯರಾದ ಗಿರೀಶ್, ಚಂದ್ರಪ್ಪ, ತಿಮ್ಮಕ್ಕ, ಸವಿತಾ, ಸನತ್ ಕುಮಾರ್, ಮುಖಂಡರಾದ ಅಶ್ವಥ್, ಗೋಪಾಲ, ಬಾಬು ಇನ್ನು ಅನೇಕರು ಭಾಗಿಯಾಗಿದ್ದರು.
ಇವತ್ತು ಎಲ್ಲ ಸದಸ್ಯರು ಒಮ್ಮತದಿಂದ ನನ್ನ ಅಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಎಲ್ಲ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಇನ್ನು ನಮ್ಗೆ ಎಷ್ಟು ಅವಧಿ ಕೊಟ್ಟಿದ್ದಾರೆ, ಅದರಲ್ಲಿ ನಮ್ಮ ಮಾದರಿ ಪಂಚಾಯತಿಯಾಗಿ ನಾವು ತೋರಿಸ್ಕೊಂತೀವಿ.
ವಣಕನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಸ್ಥಾನಕ್ಕೆ ರತ್ನಮ್ಮನವರು ಸ್ವಇಚ್ಛೆಯಿಂದ ರಾಜೀನಾಮೆ ಕೊಟ್ಟಿದ್ದರು. ಆ ಸ್ಥಾನಕ್ಕೆ ಇವತ್ತು ಚುನಾವಣೆ ಇತ್ತು. ಚುನಾವಣೆಯಲ್ಲಿ ಇವತ್ತು ನಾವೆಲ್ಲ ಸದಸ್ಯರು ಒಮ್ಮತದಿಂದ ಕುತ್ಕೊಂಡು ಮಾತಾಡಿ ನಮ್ಮ ಕೆಂಪದೊಮ್ಮಸಂದ್ರ ಗ್ರಾಮದ ಸರಸ್ವತಮ್ಮ ಅಶ್ವಥ್ ಅವರನ್ನು ಅವಿರೋಧವಾಗಿ ಎಲ್ಲರೂ ಸೇರಿ ಆಯ್ಕೆ ಮಾಡಿದ್ದೀವಿ. ಎಲ್ಲರೂ ಅವ್ರಿಗೆ ಸಹಕಾರ ಕೊಟ್ಟು ಮುಂದಿನ ಅಭಿವೃದ್ಧಿ ಕೆಲಸಗಳಿಗೆ ಎಲ್ಲರೂ ಸಹಕಾರ ಕೊಡೋ ಮುಖಾಂತರ ಅವರು ಅಭಿವೃದ್ಧಿ ಕಡೆ ಹೆಚ್ಚು ಗಮನ ಕೊಡಲಿ, ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೀನಿ. ಮತ್ತು ಎಲ್ಲ ಸದಸ್ಯರಿಗೂ ಅಧ್ಯಕ್ಷರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇವತ್ತು ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ಇತ್ತು. ಎರಡನೇ ಅವಧಿಯ ಇದು ಎರಡನೇ ಮೂರನೇ ಅಧ್ಯಕ್ಷರು. ನಾವು ಎಲ್ಲ ಸದಸ್ಯರು ಕೂಡಿಕೊಂಡು ಚರ್ಚೆ ಮಾಡಿ ಈ ಎರಡನೇ ಅವಧಿಯ ಅಧಿಕಾರವನ್ನು ಯಾರ್ಯಾರಿಗೆ ಹಂಚಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸದಸ್ಯರು ತೀರ್ಮಾನ ಮಾಡಿದಂತೆ ಇವತ್ತು ಎರಡನೇ ಅವಧಿಯ ಮೂರನೇ ಅಧ್ಯಕ್ಷರಾಗಿ ಶ್ರೀಮತಿ ಅಶ್ವಥ್ ಅವರು ಆಯ್ಕೆ ಮಾಡಿದ್ದಾರೆ.
ಸರಸ್ವತಮ್ಮ.
ಆ, ಅವರಿಗೆ ನಾನು ಕೃತಜ್ಞತೆಗಳು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅಭಿವೃದ್ಧಿ ಕಡೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ನಮ್ಮ ಪಂಚಾಯಿತಿಯಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚು ಸಮಸ್ಯೆಗಳಿದೆ. ಆ ಬಗ್ಗೆ ಕಾಳಜಿ ವಹಿಸಿ ಕೆಲಸ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡಿಕೊಳ್ತೇನೆ.
ಇಂದಿನ ವಣಕನಹಳ್ಳಿ ಗ್ರಾಮ ಪಂಚಾಯತಿಯ ಎರಡನೇ ಅವಧಿಗೆ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಸ- ಸರಸ್ವತಮ್ಮ ಅಶ್ವಥ್ ಅವರು ಆಯ್ಕೆಯಾಗಿರೋದು ನಮಗೆಲ್ಲ ತುಂಬ ಸಂತೋಷ ಆಗ್ತಾ ಇದೆ. ನಾವೆಲ್ಲ ನಾನು ವಣಕನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ ಸೇರಿ ಒಗ್ಗೂಟಿ ಒಬ್ಬ ಜ ಜನರಲ್ ಲೇಡಿ ಏನು ನಮಗೆ ಕ್ಯಾಟಗರಿ ಬಂದಿತ್ತು, ಆ ಜನರಲ್ ಲೇಡಿ ಕ್ಯಾಟಗರಿಯಲ್ಲಿ ನಮ್ಮ ಆ, ಸರಸ್ವತಿ ಅಶ್ವಥ್ ಅಣ್ಣ ಅವರ ಮಿಸಸ್ ಆದಂಥ ಆ, ಸರಸ್ವತಮ್ಮನವ್ರನ್ನ ಇವತ್ತು ಆಯ್ಕೆ ಮಾಡೋದು ಒಂದು ಸ್ವಲ್ಪ ನಮಗೆ ಸಂತೋಷ ಸು- ಸುದ್ದಿ ಅಂತ ಹೇಳ್ತಾರೆ.
ಏನು ಈ ದಿವಸ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಪ್ರಯುಕ್ತ ಈ ದಿವಸ ಸಾಮಾನ್ಯ ಮಹಿಳೆ ಇದಿದ್ರೂ ಒಬ್ಬ ದಲಿತ ಮಹಿಳೆಗೆ ಅವಕಾಶ ಮಾಡಿಕೊಟ್ಟು ಪಂಚಾಯಿತಿ ಸಮಗ್ರ ಅಭಿವೃದ್ಧಿಗೆ ಎಲ್ಲ ಸದಸ್ಯರು ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ಸದಸ್ಯರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತೀರಿ ಮತ್ತು ಪಂಚಾಯಿತಿಯ ಸಮಗ್ರ ಅಭಿವೃದ್ಧಿಗೆ ನಮ್ಮ ಅಧ್ಯಕ್ಷರು ಸಂಪೂರ್ಣ ಸಹಕಾರ ಕೊಟ್ಟು ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ವಿಶ್ವಾಸನ ಇಟ್ಕೊಂಡಿದ್ದಾರೆ. Thank you.
ಈ ಚುನಾವಣೆಯಲ್ಲಿ ಜನರಲ್ಲು ಜನರಲ್ ಲೇಡಿ ಒಂದಿದೆ, ಎಸ್ ಸಿ ಅವ್ರನ್ನ ಮಾಡಿದ್ದಾರೆ. ಹದಿನಾರು ಜನ ಮೆಂಬರ್ಗಳಿಗೂ ನಾವು ಆಯ್ಕೆ ಮಾಡಿದಂಥ ಹದಿನಾರು ಜನ ಮೆಂಬರ್ಗಳಿಗೂ ಧನ್ಯವಾದಗಳನ್ನ ಹೇಳ್ತೀವಿ.
ವಣಕನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಚುನಾವಣೆ ನಡೆದಿರ್ತದೆ. ಈ ಚುನಾವಣೆಯಲ್ಲಿ ನಮ್ಮ ದೊಮ್ಮಸಂದ್ರದ ಸದಸ್ಯರಾದಂಥ ಸರಸ್ವತಿ ಅಶ್ವಥ್ ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ನಮ್ಮ ಆಸೆ ಕೂಡ ಅದೇ ಆಗಿತ್ತು. ಯಾಕಂತೇಳಿದ್ರೆ ಅಶ್ವಥ್ ಅವರು ಏನು ಇವತ್ತು ನಮ್ಮ ತಾಲೂಕಲ್ಲಿ ಹಲವಾರು ಕೆಲಸಗಳು ಹೋರಾಟಗಳು ಮಾಡ್ಕೊಂಡಿದ್ದರು. ಹಾಗೆಯೇ ಅವ್ರ ಮಿಸಸ್ಸನ್ನು ನಮ್ಮ ಪಂಚಾಯತಿ ಸದಸ್ಯರು ಒಟ್ಟಿಗೆ ನಮ್ಮ ಉಪಾಧ್ಯಕ್ಷರು, ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಅವರನ್ನು ಒಂದು ಸ ಒಂದು ಅವಕಾಶ ಕೊಡಬೇಕು, ಅವರು ಒಳ್ಳೆ ಉತ್ತಮವಾಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ಸರಸ್ವತಿ ಅಶ್ವಥ್ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ಅವರು ನಮ್ಮ ಪಂಚಾಯಿತಿಯನ್ನು ಒಂದು ದೊಡ್ಡ ಇದರಲ್ಲಿ ಅಭಿವೃದ್ಧಿಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ನಮ್ಮೆಲ್ರಿಗೂ ಕೂಡ ಸಂತೋಷ ಆಗ್ತಾಯಿದೆ, ಇಷ್ಟ ಆಗ್ತಾಯಿದೆ. ಅವ್ರಿಗೂ ಕೂಡ ಮುಂದಿನ ದಿನ ಒಳ್ಳೆ ಅನುಕೂಲಗಳಾಗಿ ಈ ಪಂಚಾಯತಿನ ಅಭಿವೃದ್ಧಿ ಪಡಿಸಲಿ ಅಂತ ಹೇಳಿ ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಇವತ್ತಿನ ದಿವಸ ವಣಕನಹಳ್ಳಿ ಪಂಚಾಯತಿಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಗೆದ್ದಂಥ ಇಬ್ಬರು ಹೆಣ್ಮಕ್ಳಿಗೆ ಅಧಿಕಾರ ಸಿಕ್ಕಿದೆ. ನಿಜಕ್ಕೂ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ನಮ್ಮ ಮೆಣಸಿನಹಳ್ಳಿ ಕ್ಷೇತ್ರದಲ್ಲಿ ಗೆದ್ದಂಥ ಚೈತ್ರಾ ಬಾಬು ಅವರು ಅಧ್ಯಕ್ಷ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಅದಾದಮೇಲೆ ಅದೇ ಕ್ಷೇತ್ರದಲ್ಲಿ ಗೆದ್ದಂಥ ಸರಸ್ವತಿ ಅಶ್ವಥ್ ಅವರು ಕೂಡ ಅಧ್ಯಕ್ಷರಾಗಿದ್ದಾರೆ. ಈ ಇದಕ್ಕೆ ಇಡೀ ಪಂಚಾಯತಿಯಲ್ಲಿರ್ತಕ್ಕಂಥ ಹದಿನಾರು ಜನ ಮೆಂಬರ್ ಒಗ್ಗೂಡಿ ಒಟ್ಟಿಗೆ ಯಾವುದೇ ಅವ್ಯವಹಾರ ಇಲ್ಲದೆ ಏನೂ ಇಲ್ಲದೆ ತುಂಬ ಸಂತೋಷದಿಂದ ಖುಷಿಯಾಗಿ ಮಾಡಿದ್ದಾರೆ.
ಹಿಂಗೆ ಪಂಚಾಯತ್ ಆಫೀಸ್ ಮೇಡ ಪಂಚಾಯತ್
ಅದಕ್ಕೆ ದಯಮಾಡಿ ಅಧ್ಯಕ್ಷರು ಕೂಡ ಈ ಒಂದು ಕಾರ್ಯಕ್ರಮ ಇವತ್ತೇನು ನಡೆದಿದೆ, ಇದನ್ನು ಮನದಟ್ಟಲ್ಲಿ ಇಟ್ಕೊಂಡು ಒಂದು ಜನರಲ್ ಕ್ಯಾಟಗಿರಿಯಲ್ಲಿ ಬಂದಿರತಕ್ಕಂಥ ಸಾಮಾನ್ಯ ಮಹಿಳೆ ಕ್ಯಾಟಗಿರಿ ಇದ್ದರೂ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು, ಅವ್ರು ಬೇರೆ ನಾವು ಬೇರೆ ಅನ್ನಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮಲ್ಲಿ ಇವತ್ತೊಂದು ದಿವಸ ಒಬ್ಬ ಅಶ್ವಥ್ ಅವರ ಮಿಸಸ್ಸನ್ನ ಮಹಿಳೆಯನ್ನು ಅಧ್ಯಕ್ಷ ಮಾಡಿದ್ದಾರೆ.
ಹ್ಞೂ.
ಅದಕ್ಕೆ ಪಂಚಾಯತಿ ಕೆಲಸಕ್ಕೆ ಅತಿ ಹೆಚ್ಚಿನ ಒತ್ತನ್ನು ಕೊಟ್ಟು ಪಂಚಾಯತಿ ಅಭಿವೃದ್ಧಿ ಅತ್ತ ತಗೊಂಡೋಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ. ಅದಕ್ಕೆ ಇದೆಲ್ಲರಿಗೂ ಕೂಡ ಪಂಚಾಯತಿ ಎಲ್ಲ ಅಧಿಕಾರಿಗಳಿಗೂ ಹಾಗೂ ನಮ್ಮ ಎಲ್ಲ ಸದಸ್ಯರುಗಳಿಗೂ ಕೂಡ ಧನ್ಯವಾದ ಅರ್ಪಿಸ್ತೇನೆ. ಅದೇ ರೀತಿ ಈ ಒಂದು ಇದಕ್ಕೆ ಬಂದಿರತಕ್ಕಂಥ ನಮ್ಮ ಪೊಲೀಸ್ ಸಿಬ್ಬಂದಿ ಇರ್ಬೋದು ಅಥವಾ ನಮ್ಮ ಪತ್ರಕರ್ತರು ಮತ್ತು ಮೀಡಿಯಾದವರು ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಜೈ ಹಿಂದ್.